ಐಪಿಎಲ್ನ 31ನೇ ಪಂದ್ಯದಲ್ಲಿ Kolkata ನೈಟ್ ರೈಡರ್ಸ್ ತಂಡಕ್ಕೆ ಸೋಲುಣಿಸಿ ರಾಜಸ್ಥಾನ್ ರಾಯಲ್ಸ್ ತನ್ನದೇ ಸಾರ್ವಕಾಲಿಕ ದಾಖಲೆಯನ್ನ ಸರಿಗಟ್ಟಿದೆ. ಅದು ಕೂಡ 223 ರನ್ಗಳನ್ನು ಚೇಸ್ ಮಾಡುವ ಮೂಲಕ ಅನ್ನೋದು ವಿಶೇಷ. Kolkata ದ Eden Gardens ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಗೆದ್ದ SanjuSamson ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರು. ಅದರಂತೆ ಮೊದಲು ಬ್ಯಾಟ್ ಮಾಡಿದ KKR ಪರ Sunil Narain 56 ಎಸೆತಗಳಲ್ಲಿ 6 ಸಿಕ್ಸ್, 13 ಫೋರ್ಗಳೊಂದಿಗೆ 109 ರನ್ ಸಿಡಿಸಿದ್ರು. ಈ ಶತಕದ ನೆರವಿನಿಂದ KKR ತಂಡ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 223 ರನ್ ಕಲೆ ಹಾಕ್ತು. ಈ ಕಠಿಣ ಗುರಿಯನ್ನ ಬೆನ್ನಟ್ಟಿದ RajasthanRoyals ಪರ Jos Buttler ಭರ್ಜರಿ ಬ್ಯಾಟಿಂಗ್ ನಡೆಸಿದ್ರು. ಜವಾಬ್ದಾರಿಯುತ ಬ್ಯಾಟಿಂಗ್ನೊಂದಿಗೆ ಇನ್ನಿಂಗ್ಸ್ ಕಟ್ಟಿದ ಬಟ್ಲರ್ 60 ಎಸೆತಗಳಲ್ಲಿ 6 ಸಿಕ್ಸ್, 9 ಫೋರ್ಗಳೊಂದಿಗೆ ಅಜೇಯ 107 ರನ್ ಗಳಿಸಿದ್ರು. ಈ ಶತಕದ ನೆರವಿನಿಂದ RajasthanRoyals ತಂಡ 20ನೇ ಓವರ್ನ ಕೊನೆಯ ಎಸೆತದಲ್ಲಿ ಗುರಿ ತಲುಪಿತು. ಈ ಗೆಲುವಿನೊಂದಿಗೆ IPL ಇತಿಹಾಸದಲ್ಲಿ ಬೃಹತ್ ಸ್ಕೋರ್ ಚೇಸ್ ಮಾಡಿದ ದಾಖಲೆಯನ್ನ RajasthanRoyals ಬರೆದಿದೆ. ಅಂದ್ರೆ ಇದಕ್ಕೂ ಮುಂಚೆ ಈ ದಾಖಲೆ RajasthanRoyals ತಂಡದ ಹೆಸರಲ್ಲೇ ಇತ್ತು. 2020ರಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ 224 ರನ್ಗಳನ್ನು ಚೇಸ್ ಮಾಡುವ ಮೂಲಕ RajasthanRoyals ಈ ದಾಖಲೆ ಬರೆದಿತ್ತು. ಈಗ KKR ಕೊಟ್ಟ 224 ರನ್ಗಳ ಗುರಿಯನ್ನ ಬೆನ್ನಟ್ಟುವ ಮೂಲಕ RR ಪಡೆ ಹಳೇ ದಾಖಲೆಯನ್ನ ರಿಪೀಟ್ ಮಾಡಿದೆ. ಈ ಮೂಲಕ IPL ಇತಿಹಾಸದಲ್ಲಿ ಅತಿ ಹೆಚ್ಚು ರನ್ಗಳನ್ನು ಚೇಸ್ ಮಾಡಿದ ತಂಡ ಅನಿಸ್ಕೊಂಡಿದೆ. ಈ ಗೆಲುವಿನೊಂದಿಗೆ RajasthanRoyals ತಂಡ ಮೊದಲಾರ್ಧದಲ್ಲಿ ಒಟ್ಟು 12 ಅಂಕಗಳನ್ನು ಕಲೆ ಹಾಕಿದೆ. ಪ್ರಸ್ತುತ ಪಾಯಿಂಟ್ ಟೇಬಲ್ನಲ್ಲಿ RR ತಂಡ ಅಗ್ರಸ್ಥಾನದಲ್ಲಿದೆ. ಮುಂದಿನ 7 ಪಂದ್ಯಗಳಲ್ಲಿ 2 ಜಯ ಸಾಧಿಸಿದ್ರೆ ಪ್ಲೇ ಆಫ್ ಆಡೋದು ಬಹುತೇಕ ಕನ್ಫರ್ಮ್ ಆಗುತ್ತೆ.